ದರ್ಶನ್ಗೆ ಜಾಮೀನು ಕೊಟ್ಟಂತ ಹಿನ್ನೆಲೆಯಲ್ಲಿ renukaswamy ಅವರ ತಂದೆ ನೀವೇನು ಹೇಳ್ತೀರಿ ಇದ್ರ ಬಗ್ಗೆ, ಅವರಿಗೆ ಬೇಲ್ ಸಿಕ್ಕಿದೆ ಅಂತ ಕೇಳಿದಾಗ ಆರೋಪಿಗಳಿಗೆ ಜಾಮೀನಾಗಿದೆ ಅಂತ ನನಗೆ ಗೊತ್ತಾಯಿತು. ಈಗ ಜಾಮೀನು ನೀಡಿದ್ರು ತೀರ್ಪಲ್ಲ ನ್ಯಾಯ ಸಿಗುತ್ತಪ್ಪ, ಈಗ ಇನ್ನು ವಿಚಾರಣೆ ಶುರುವಾಗಿಲ್ಲ, ಈಗೇನೋ ಬೇಲ್ ಸಿಕ್ಕಿದೆ, ಅವ್ರ ಆಚೆ ಬಂದಿರಬಹುದು. ಜಾಮೀನು ಈಗ ಏನೇ ಬಂದಿರಲಿ ಕೋರ್ಟಲ್ಲಿ ವಿಚಾರಣೆ ನಡೆಯುತ್ತಲ್ಲ, ಯಾರು ಕೊಲೆ ಮಾಡಿದ್ರು ಮಾಡಲಿಲ್ಲ, ಯಾರು ಸಂಚು ಮಾಡಿದ್ರು, ಯಾರು ಕರ್ಕೊಂಡು ಬಂದರು, ಯಾರು ಹೊಡೆದ್ರು, ಯಾರು ಹಿಂಸೆ ಕೊಟ್ಟರು, ಸಾಕ್ಷ್ಯ ಸಮೇತ ಅವತ್ತಿಗೆಲ್ಲ ವಿಚಾರಣೆ ನಡೆಯುತ್ತಲ್ಲಪ್ಪ, ಆಗ ನನಗೆ ನ್ಯಾಯ ಸಿಗುತ್ತೆ. ನಮಗೆ ನ್ಯಾಯಾಂಗದ ಬಗ್ಗೆ ಅಗಾಧವಾದ ನಂಬಿಕೆ ಇದೆ, ಅದರ ತೀರ್ಮಾನಕ್ಕೆ ನಾವು ಬದ್ಧರಾಗಿದ್ದೀವಿ. ಮುಂದೆ ದರ್ಶನ್ ನಿಮ್ಮ ಮನೆಗೆ ಏನಾದರೂ ಬಂದರೆ ಬಂದರೆ ಅಂತ ಪ್ರಶ್ನೆ ಕೇಳಿದಾಗ, ನಮ್ಮ ಮಗನನ್ನು ಕಳ್ಕೊಂಡಿದ್ದೀವಪ್ಪ, ನಮ್ಗೆ ಯಾವ ದರ್ಶನ್ ನಮ್ಮ ಮನೆಗೆ ಬರೋದು ಬೇಕಾಗಿಲ್ಲ, ನನ್ನ ಮಗನ ಸಾವಿಗೆ ನ್ಯಾಯ ಮಾತ್ರ ನನಗೆ ಬೇಕು, ದರ್ಶನ್ ನನ್ನ ಮನೆಗೆ ಬರೋದೇನು ಬೇಕಾಗಿಲ್ಲ ಅಂತ ಹೇಳಿ renukaswamy ಅವರ ತಂದೆ ಶಿವನಗೌಡರು ಚಿತ್ರದುರ್ಗದಲ್ಲಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಕೊಲೆ ಅಪರಾಧಿಗಳಿಗೆ ಎಲ್ಲರಿಗೂ ಬೇಲಾಗಿದೆ ಅಂತ ತಮ್ಮ ಮಾಧ್ಯಮದ ಮುಖಾಂತರ ನನಗೆ ಗೊತ್ತಾಗಿದೆ. ಆದರೆ ಏನು ಅಂತ ಪೂರ್ತಿ ಮಾಹಿತಿ ನನಗೆ ಗೊತ್ತಿಲ್ಲ, ನಾವು ಟಿ ವಿ ಹಾಕಕ್ಕೆ ಹೋಗಿಲ್ಲ. ಆದರೆ ನ್ಯಾಯಾಲಯದ ಬಗ್ಗೆ ಮತ್ತು ನಮಗೆ ಪೂರ್ಣವಾದ ನಂಬಿಕೆ ಇದೆ. ತಾತ್ಕಾಲಿಕವಾಗಿ ನಮಗೆ ಅವ್ರಿಗೆ ಮ ಏನದು ಬೇಲ್ ಆಗಿರ್ಬೋದು, ಆದರೆ ಅಂತಿಮವಾಗಿ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರಿಗೆ ಶಿಕ್ಷೆ ಆಗುತ್ತೆ ಅಂತ ಪೂರ್ಣ ನಂಬಿಕೆ ಇದೆ. ನ್ಯಾಯಾಲಯದ ಮೇಲೆ ಸಮ ನಮಗೆ ನಂಬಿಕೆ ಇದೆ. ನ್ಯಾಯಾಲಯ ಅದೇನು ತೀರ್ಮಾನ ಮಾಡುತ್ತೋ, ಅದು ಯಾವ ಕಾರಣದಿಂದ ಮಾಡುತ್ತೋ ನಮಗೆ ಅದು ಗೊತ್ತಾಗೋದಿಲ್ಲ. ಅದು ನ್ಯಾಯಾಲಯದ ಮೇಲೆ ನನ್ನ ನಂಬಿಕೆ ಇದೆ. ಮುಂದೆ ಅದು ನಮಗೆ ಕೊನೆ ಇನ್ನೂ ಎನ್ಕ್ವೈರಿ ಅವೇನು ಆಗ್ತಾವಲ್ಲ, ಆ ಟೈಮ್ನಲ್ಲಿ ನಮಗೆ ನ್ಯಾಯ ಸಿಗುತ್ತೆ ಅಂತ ಪೂರ್ಣ ನಂಬಿಕೆ ಇದೆ. ತಪ್ಪಿತರಿಗೆ ಶಿಕ್ಷೆ ಆಗುತ್ತೆ ಅಂತ ನಂಬಿಕೆ ಇದೆ. ನಾವು ಇದು ಈ ಮಧ್ಯದಲ್ಲಿ ಸರ್ಕಾರವನ್ನು ಕೇಳೋದು ಅಷ್ಟೇ, ನಮ್ಮ ಸೊಸೆಗೆ ದಯಮಾಡಿ ಒಂದು ಕಾಯಮಾದ ನೌಕರಿ ಒಂದು ಕೊಡಬೇಕಂತ ನಾನು ಅವರಲ್ಲಿ ವಿನಂತಿ ಮಾಡ್ಕೊತೇನೆ ಇಷ್ಟೇ.
ಏನಾದ್ರು ಒಂದು ಕೊಡಿ.